ಅಂದ್ರೆ ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಸಚಿವ ಬಿ ನಾಗೇಂದ್ರ ಅವರ ರಾಜೀನಾಮೆ ಪಡೆಯೋದ್ರಲ್ಲಿ ಹಗರಣದ ಇಂಚಿಂಚು ವರದಿಯನ್ನ ಬಿಟಿವಿ ಪ್ರಸಾರ ಮಾಡಿತ್ತು. ವಾಲ್ಮೀಕಿ ನಿಗಮದ ಅಕ್ರಮವನ್ನ ಬಯಲಿಗೆಳೆದಿದ್ದೇ ಬಿಟಿವಿ. ಆತ್ಮಹತ್ಯೆ ಮಾಡಿಕೊಂಡ ಅಧಿಕಾರಿಯ ಡೆತ್ ನೋಟ್ ಅನ್ನ ಸ್ಫೋಟಿಸಿದ್ದೇ ಬಿಟಿವಿ. ಕಳಂಕಿತ ಅಧಿಕಾರಿಗಳ ಸತ್ಯವನ್ನ ಬಯಲಿಗೆ ಎಳೆದಿದ್ದೇ ಬಿಟಿವಿ. ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಈ ಒಂದು ವಾಲ್ಮೀಕಿ ಹಗರಣದ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಬಿಟಿವಿ ಪ್ರತಿದಿನವೂ ಕೂಡ ಪ್ರಸಾರ ಮಾಡಿತ್ತು. ವಾಲ್ಮೀಕಿ ನಿಗಮದ ಅಕ್ರಮವನ್ನ ಇಂಚಿಂಚು ಬಯಲಿಗೆಳೆಯುವಂತಹ ಪ್ರಯತ್ನವನ್ನ ಬಿಟಿವಿ ಮಾಡಿತ್ತು. ಆತ್ಮಹತ್ಯೆ ಮಾಡಿಕೊಂಡಂತ ಅಧಿಕಾರಿಯ ಡೆತ್ ನೋಟ್ ಅನ್ನ ಸ್ಫೋಟಿಸಿದ್ದೇ ಬಿಟಿವಿ. ಆ ಡೆತ್ ನೋಟ್ ನಲ್ಲಿ ಏನೆಲ್ಲ ಅಂಶಗಳು ಇತ್ತು, ಯಾರೆಲ್ಲ ಹೆಸರಿತ್ತು, ಎಲ್ಲವನ್ನ ಕೂಡ ನಾವು ಜನರ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡಿದ್ವಿ. ಈಗ ಕೊನೆಗೂ ಕೂಡ ಅದರ ಇಂಪ್ಯಾಕ್ಟ್ ಆಗಿದೆ. ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಸಿಎಂ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಹೋಗಿ ಸಚಿವ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ವಾಲ್ಮೀಕಿ ನಿಗಮದ ಅಕ್ರಮಕ್ಕೆ ಸಂಬಂಧಪಟ್ಟಂತೆ. ಈಗ ಒಂದು ಮಟ್ಟಿಗೆ ಒಂದು ಸ್ವಲ್ಪ ನ್ಯಾಯ ಸಿಕ್ಕದೆ ಅಂತ ಹೇಳಿ ಹೇಳಬಹುದು. ಕಾರಣ, ಅವರ ಅಧಿಕಾರಿಯ ಆತ್ಮಹತ್ಯೆ ಏನಾಗಿತ್ತು, ಆ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಡೆತ್ ನೋಟ್ ನಲ್ಲಿ ಇದ್ದಂತ ಹೆಸರು, ಸಚಿವರು ಮೌಖಿಕ ಆದೇಶದ ಮೇಲೆಗೆ ಈ ಒಂದು ಹಣ ಟ್ರಾನ್ಸ್ಫರ್ ಆಗಿತ್ತು ಅನ್ನುವಂಥ ಒಂದು ವರ್ಡ್ ಏನು ಮೆನ್ಷನ್ ಮಾಡಿದ್ರು ಅವರು, ಅದಕ್ಕೆ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ಲೇಬೇಕಾಗಿತ್ತು. ಹೀಗಾಗಿ ಇಂಚಿಂಚು ವರದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಅದರ ಇಂಪ್ಯಾಕ್ಟ್ ಇದೀಗ ಆಗಿದೆ. ಕಳಂಕಿತ ಅಧಿಕಾರಿಗಳ ಸತ್ಯವನ್ನ ಬಯಲಿಗೆ ಎಳೆದಿದ್ದೇ ಬಿಟಿವಿ. ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಜೊತೆಗೆ ಅಧಿಕಾರಿಗಳ ಸಸ್ಪೆಂಡ್ಗೆ ಕೂಡ ಬಿಟಿವಿಯ ವರದಿ ಕಾರಣವಾಗಿದೆ. ಈ ಪ್ರಕರಣದಲ್ಲಿ ಎಂಡಿ ಜೊತೆಗೆ ಲೆಕ್ಕಾಧಿಕಾರಿ ಇಬ್ಬರ ಸಸ್ಪೆಂಡ್ ಆಗಿದೆ, ಜೊತೆಗೆ ಅವರಿಬ್ಬರ ಬಂಧನ ಕೂಡ ಆಗಿದೆ. ಇದು ಕೂಡ ಬಿಟಿವಿಯ ಬಿಗ್ ಇಂಪ್ಯಾಕ್ಟ್. ಹಗರಣದ ಇಂಚಿಂಚು ವರದಿಯನ್ನ ಬಿಟಿವಿ ಪ್ರಸಾರ ಮಾಡಿತ್ತು. ಇದೀಗ ಆ ವರದಿಗೆ ಒಂದು ಸರಿಯಾದಂತಹ ಪ್ರತಿಫಲ ಸಿಕ್ಕಿದೆ.
ವಾಲ್ಮೀಕಿ ನಿಗಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಅಧಿಕಾರಿಯ ಡೆತ್ ನೋಟ್ ಅನ್ನು ಕೂಡ ನಾವು ಪ್ರಸಾರ ಮಾಡಿದ್ವಿ. ಇಂಚಿಂಚು ಕೂಡ ನಾವು ಅದರಲ್ಲಿ ಏನ್ ಮೆನ್ಷನ್ ಆಗಿತ್ತು ಅನ್ನೋದನ್ನ ಪ್ರಸಾರ ಮಾಡಿದ್ವಿ. ಅಧಿಕಾರಿಗಳ ಸಸ್ಪೆಂಡ್ಗೂ ಕೂಡ ಬಿಟಿವಿಯ ವರದಿ ಕಾರಣವಾಗಿತ್ತು. ಅದರ ಜೊತೆಗೆ ಈಗಾಗಲೇ ಸಚಿವ ನಾಗೇಂದ್ರ ಅವರು ರಾಜೀನಾಮೆಯನ್ನ ಎಷ್ಟು ದಿನಗಳ ಒಳಗಾಗಿ ಕೊಡಬೇಕು ಅಂದ್ರೆ ಜೂನ್ ಆರರ ಒಳಗಾಗಿ ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂತ ಒಂದು ಡೆಡ್ಲೈನ್ ಅನ್ನ ಬಿಜೆಪಿ ಕೊಟ್ಟಿತ್ತು. ನೀವೇನಾದ್ರೂ ರಾಜೀನಾಮೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಬಿಜೆಪಿ ಕೊಟ್ಟಿತ್ತು. ಹೀಗಾಗಿ ಬಹುಶಃ ಉಗ್ರವಾದಂತ ಹೋರಾಟಕ್ಕೆ ಕಾರಣ ಆಗಬಾರದು ಅನ್ನೋ ಕಾರಣಕ್ಕಾಗಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದ ಅಕ್ರಮವನ್ನ ಬಿಟಿವಿ ಬಯಲಿಗೆ ಎಳೆದಿದ್ದರ ಪರಿಣಾಮ ಬಿಟಿವಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಸಿದ್ದರಾಮಯ್ಯ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ಸಚಿವ ನಾಗೇಂದ್ರ ಅವರ ತಲೆದಂಡ ಆಗಿದೆ.